ಜೈಸಲ್ಮೇರ್. ಜೈಸಲ್ ಅಂದರೆ ಪ್ರಸಿದ್ಧ ಲೋಕ ಅಂತ. ಜೈಸಲ್ಮೇರ್ ಹೆಸರು ಮಹಾರಾಜ ಜೈಸಲ್ ಸಿಂಗ್ ಅವರ ಹೆಸರಿಂದ ಬಂದಿದೆ. ಈ ಜೈಸಲ್ಮೇರ್ ರಾಜಸ್ಥಾನದ ಸ್ಟೇಟ್ ಅಲ್ಲಿದೆ. ಜೈಪುರಿಂದ 560 ಕಿಲೋಮೀಟರ್ ಅಲ್ಲಿ ಇದೆ ಮತ್ತು ನಮ್ಮ ಬೆಂಗಳೂರಿಂದ 2000 ಕಿಲೋಮೀಟರ್ ಅಲ್ಲಿ ಈ ಜೈಸಲ್ಮೇರ್ ಇದೆ. ಈ ಜೈಸಲ್ಮೇರ್ ಸಿಟಿ ನಮ್ಮ ಭಾರತದ ಪ್ರಸಿದ್ಧ ಥಾರ್ ಡೆಸರ್ಟ್ ಮಧ್ಯದಲ್ಲಿ ಇದೆ. ಇದಕ್ಕೆ ಗೋಲ್ಡನ್ ಸಿಟಿ ಆಫ್ ಇಂಡಿಯಾ ಅಂತಾನೂ ಕರೀತಾರೆ. ಯಾಕಂದ್ರೆ ಇಲ್ಲಿನ ಮನೆಗಳು, ಇಲ್ಲಿನ ಫೇಮಸ್ ಫೋರ್ಟ್ ಅದು ಯೆಲ್ಲೋ ಸ್ಯಾಂಡ್ ಸ್ಟೋನ್ ಅಲ್ಲಿ ಕಟ್ಟಿದ್ದಾರೆ. ಯಾವಾಗ ಸೂರ್ಯನ ಬೆಳಕು ಬಿದ್ದಾಗ ಇಲ್ಲಿನ ಮನೆ ಕಟ್ಟಡಗಳು ಗೋಲ್ಡನ್ ಕಲರ್ ತರ ಕಾಣಿಸುತ್ತದೆ. ಸೊ ಇದಕ್ಕೆ ಗೋಲ್ಡನ್ ಸಿಟಿ ಆಫ್ ಇಂಡಿಯಾ ಅಂತಾನೂ ಕರೀತಾರೆ. ಜೈಸಲ್ಮೇರ್ ನಮ್ಮ ಭಾರತದಲ್ಲಿ ಫೇಮಸ್ ಟೂರಿಸ್ಟ್ ಪ್ಲೇಸ್ ಆಗಿದೆ. ಇಲ್ಲಿ ಡೊಮೆಸ್ಟಿಕ್ ಮತ್ತು ಇಂಟರ್ನ್ಯಾಷನಲ್ ಟೂರಿಸ್ಟ್ ಪ್ರತಿ ವರ್ಷ ಬರುತ್ತಾರೆ. ಯಾಕಂದ್ರೆ ಇಲ್ಲಿನ ಫೇಮಸ್ ಥಾರ್ ಡೆಸರ್ಟ್ ನೋಡಲು, ಇಲ್ಲಿನ activities like camel safari, desert camping ಮತ್ತು ಡೆಸರ್ಟ್ ಅಲ್ಲಿ ಸ್ಟೇ ಮಾಡೋಕ್ಕೆ ಇದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಮತ್ತು ಇಲ್ಲಿನ ಕಲ್ಚರ್, ಹೆರಿಟೇಜ್, ಆರ್ಕಿಟೆಕ್ಚರ್, ಇಲ್ಲಿನ ಆಕ್ಟಿವಿಟೀಸ್, ಇಲ್ಲಿನ ಫೇಮಸ್ ಫುಡ್ಗೆ ಜೈಸಲ್ಮೇರ್ ಪ್ರಸಿದ್ಧವಾಗಿದೆ. ಸೊ ಈ ವಿಡಿಯೋದಲ್ಲಿ ನಾವು ನೋಡೋಣ ಜೈಸಲ್ಮೇರಿನ ಫೇಮಸ್ ಫೋರ್ಟ್, ಇಲ್ಲಿನ gadisar lake ಮತ್ತು ಇಲ್ಲಿನ ಹವೇಲಿಗಳನ್ನು. ಜೊತೆಗೆ ನಮ್ಮ ಭಾರತದ ಹಾಂಟೆಡ್ ವಿಲೇಜ್ ಕುಲ್ಧಾರ ಕೂಡ ಇದೇ ಜೈಸಲ್ಮೇರಲ್ಲಿ ಇದೆ. ಬನ್ನಿ ಫ್ರೆಂಡ್ಸ್, ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. Let's begin.
ಈಗ Rajasthani thali ಟ್ರೈ ಮಾಡಕ್ಕೆ ಬಂದಿದ್ದೀನಿ. ಇದು ಬಂದು Rajasthani thali ಅರೌಂಡ್ 250 ರುಪೀಸು. ಈಗ ಈ ರಾಜಸ್ಥಾನಿ ಥಾಲಿಯನ್ನು ಬ್ಯಾಟಿಂಗ್ ಮಾಡೋಣ ಗುರು. ಇದ್ರ ಜೊತೆ 4 ಚಪಾತಿ ಕೊಟ್ಟಿದ್ದಾರೆ, ಪ್ಲಸ್ ಜೀರಾ ರೈಸ್ ಕೊಟ್ಟಿದ್ದಾರೆ, ಇದು ಬೇರೆ ಬೇರೆ ಸಬ್ಜಿ ಕೊಟ್ಟಿದ್ದಾರೆ, ಪನ್ನೀರ್ ಕೊಟ್ಟಿದ್ದಾರೆ. ಸೊ ಈಗ ತಿನ್ನೋಣ ಫ್ರೆಂಡ್ಸ್. ಟೇಸ್ಟಿ ಆಗಿದೆ. ನಮಸ್ಕಾರ friends, welcome back to my YouTube channel. Welcome to golden city Jaisalmer. ನಾನಿದ್ದೀನಿ ಜೈಸಲ್ಮೇರಲ್ಲಿ. Rajasthani thali ಟ್ರೈ ಮಾಡಿದೆ, ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ಈಗ ನಾನು ಹೋಗ್ತಾ ಇದ್ದೀನಿ ರಾಜಸ್ಥಾನದ ಜೈಸಲ್ಮೇರಿನ ಫೇಮಸ್ ಗಡಿಸರ್ ಲೇಕ್ಗೆ. ಬನ್ನಿ ಗೈಸ್, ಹೋಗೋಣ. ಈ gadisar lake ಜೈಸಲ್ಮೇರ್ ಟೌನಿಂದ ಜಸ್ಟ್ ವಾಕೇಬಲ್, ಟೌನಲ್ಲೇ ಇದೆ, ವಾಕೇಬಲ್ ಡಿಸ್ಟೆನ್ಸ್, ಆರಾಮಾಗಿ ವಾಕ್ ಮಾಡ್ಕೊಂಡು ಹೋಗ್ಬೋದು.
ಫ್ರೆಂಡ್ಸ್, ಜೈಸಲ್ಮೇರ್ ಎಕ್ಸ್ಪ್ಲೋರ್ ಮಾಡೋದನ್ನ ನಾನು ಫಸ್ಟು ಗಡಿಸರ್ ಲೇಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಂಟ್ರೆನ್ಸಲ್ಲಿ ಸ್ಟ್ರೀಟ್ ಫುಡ್ ಮತ್ತು ರಾಜಸ್ಥಾನಿ ಟ್ರೆಡಿಷನಲ್ ವೇರ್ಸನ್ನು ಶಾಪಿಂಗ್ ಮಾಡಬಹುದು. ಇಲ್ಲಿ ಕಾರ್ ಪಾರ್ಕಿಂಗು ಇದೆ, ಅದರ ಚಾರ್ಜ್ ಬಂದು 60 ರುಪೀಸ್ ಆಗಿದೆ.
ರಾತ್ರಿ ಇದ್ರ ಮೇಲೆ ಲೈಟಿಂಗ್ ಬರುತ್ತೆ.
ಜೈಸಲ್ಮೀರಲ್ಲಿ ಎಲ್ಲ ಮನೆಗಳು, ಬಿಲ್ಡಿಂಗ್ಸ್ ಎಲ್ಲ ಒಂದೇ ಕಲರಲ್ಲಿ ಇರುತ್ತೆ. ಲೈಕ್ ಅದು ಸ್ಯಾಂಡ್ ಸ್ಟೋನ್ ಕಲರ್ ಅಥವಾ ಗೋಲ್ಡನ್ ಕಲರ್ ಅನ್ಬೋದು. ಅದು ಯಾಕೆ ಒಂದೇ ಕಲರಲ್ಲಿ ಇರುತ್ತಂದರೆ ಯಾವುದೇ ರೀತಿಯ ಪೈಂಟ್ ಹೊಡೆಯಲ್ಲ. ಸೇಮ್ ಅವ್ರಿಗೆ ಆ ಥರ ಗೋಲ್ಡನ್ ಕಲರ್ ಥರ ಅವ್ರಿಗೆ ಕಲ್ಲು ಸಿಗುತ್ತೆ, ಆ ಕಲ್ಲಲ್ಲೇ ಅವ್ರು ಮಾಡ್ತಾರೆ, ಯಾವುದೇ ರೀತಿಯ ಬಣ್ಣ ಹಚ್ಚಲ್ಲ.
ಈ gadisar lake ಟೈಮಿಂಗ್ಸ್ ಬಂದು ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೂ ಈ gadisar lake ಓಪನ್ ಆಗಿರುತ್ತದೆ.
ಇಲ್ಲಿನ ಟೆಂಪ್ರೇಚರು ಅರೌಂಡ್ 35 ಡಿಗ್ರಿ ಇರುತ್ತೆ ಗುರು, 35+ ಇರುತ್ತೆ. ನೋಡ್ಬೋದು ಗುರು, ನೋಡಿ ಅಷ್ಟು ಸೆಕೆ ಇರುತ್ತದೆ. ಈಗ ನಾನು gadisar lake ಹತ್ರ ಬಂದ್ಬಿಟ್ಟಿದ್ದೀನಿ. ಒಳಗಡೆ ಹೋಗ್ಬಿಟ್ಟು ಬೋಟಿಂಗ್ ಎಲ್ಲ ಇದೆ, ಬ್ಯೂಟಿಫುಲ್ ಸನ್ಸೆಟ್ ಪಾಯಿಂಟ್ ಇದೆ, ಅದೆಲ್ಲ ಹೋಗ್ಬಿಟ್ಟು ನೋಡೋಣ. ಇಲ್ಲಿ ಬೋಟಿಂಗ್ ಕೂಡ ಮಾಡ್ಬೋದು.
ಫ್ರೆಂಡ್ಸ್, ಈ ಎಂಟ್ರೆನ್ಸ್ ಗೇಟ್ ಹೆಸರು ತಿಲೋಂಕಿ ಪೋಲ್ ಅಂತ. ಇಲ್ಲಿ ಯಾವುದೇ ರೀತಿಯ ಎಂಟ್ರಿ ಫೀ ಇರಲ್ಲ.
ಈಗ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಒಳಗಡೆ ಹೋಗ್ಬಿಟ್ಟು ನೋಡೋಣ. ಫ್ರೆಂಡ್ಸ್, ಈ ಕಡೆ ಮೇಲೆ ಹೋಗ್ಬಿಟ್ಟು ನೋಡ್ಬೋದು, ನಾವು ಕೆಳಗಡೆ ಹೋಗ್ಬಿಟ್ಟು ನೋಡೋಣ. ಫೈನಲಿ ಗೈಸ್, ನಾನು ಬಂದಿದ್ದೀನಿ ಜೈಸಲ್ಮೇರಲ್ಲಿರುವ gadisar lake.
ಫ್ರೆಂಡ್ಸ್, ಈ gadisar lake ಒಂದು ಆರ್ಟಿಫಿಷಿಯಲ್ ಲೇಕ್ ಆಗಿದೆ. ಈ ಲೇಕ್ ಅನ್ನು ಮಹಾರಾಜ ರಾವಲ್ ಜೈಸಲ್ ಸಿಂಗ್ ಅವರು 1200ನೇ ಇಸ್ವಿಯಲ್ಲಿ ಈ gadisar lake ಅನ್ನು ನಿರ್ಮಾಣ ಮಾಡುತ್ತಾರೆ. ಪ್ರಾಚೀನ ಕಾಲದಲ್ಲಿ ಜೈಸಲ್ಮೇರಿನ ಜನರಿಗೆ ಈ ಲೇಕ್ ಏಕಮಾತ್ರ ವಾಟರ್ ರಿಸೋರ್ಸ್ ಆಗಿತ್ತು. ಈ ಲೇಕ್ನ ರೀಕನ್ಸ್ಟ್ರಕ್ಷನ್ ಅನ್ನು ಮಹಾರಾಜ ಗಡಿಸರ್ ಸಿಂಗ್ ಅವರು ಮಾಡಿಸಿದ್ರು. ಅವರ ಹೆಸರಿಂದ ಈ ಲೇಕ್ ಅನ್ನು gadisar lake ಎಂದು ಕರೆಯುತ್ತಾರೆ. ಈ gadisar lake ಈ ಸುಂದರವಾದ ಛತ್ರಿಗಳನ್ನು ನೋಡಬಹುದು. ಇಲ್ಲಿ ಫೋಟೋಗ್ರಫಿ ಮಾಡಬಹುದು.
बाकी ये जो मिडिल ऑफ में जो बिल्डिंग्स देख रहे हो आप, ये ओल्ड टाइम का डांसिंग प्लेस हुआ करता था।
ये जब राजा, हाँ हाँ, हाँ हाँ,
हाँ, ये बीच वाला ये डांसिंग प्लेस है। तो पुराने टाइम फ्री टाइम में होकर राजा बैठ के डांस प्रोग्राम मुजरा उजरा कुछ देखा करते थे।
हाँ हाँ,
और ये लास्ट वाला बिल्डिंग जो ये देख रहे हो, इस बिल्डिंग में तकरीबन 16 से 17 गॉड की तस्वीरें बना रखी है।
हाँ हाँ, इस बिल्डिंग में।
हाँ, क्यों यहाँ के जो राजा है हिंदू वंशज थे, कृष्ण भगवान के वंशज थे, तो वो भगवान पे ज़्यादा विश्वास करते, इसलिए उसके अंदर में भगवान की तस्वीरें बनाई। वहाँ राजा का वो राजा बैठते थे।
ಇಲ್ಲಿ ಟೆಂಪ್ರೇಚರ್ ಅಂತೂ ಜಾಸ್ತಿ ಇದೆ ಗುರು, ಬಟ್ ಏನಂದರೆ ಕಂಪ್ಲೀಟ್ ಪೀಸ್ಫುಲ್ ಆಗಿದೆ, ಆರಾಮಾಗಿ ಎಂಜಾಯ್ ಮಾಡ್ಬೋದು, ಚೆನ್ನಾಗಿದೆ ಈ ಪ್ಲೇಸ್.
So okay guys, Gadisar lake ನೋಡ್ಕೊಂಡು ಬಂದಿದ್ದಾಯಿತು. ಈಗ ಹೋಗ್ಬಿಟ್ಟು ಫೋರ್ಟ್ ಎಕ್ಸ್ಪ್ಲೋರ್ ಮಾಡೋಣ.
ಫ್ರೆಂಡ್ಸ್, ಈಗ ನಾನಿದ್ದೀನಿ ಜೈಸಲ್ಮೇರ್ ಫೋರ್ಟಲ್ಲಿ. ಇದೇ ಫೋರ್ಟಲ್ಲಿ ನಾನು ಸ್ಟೇ ಆಗಿರೋದು. ಬನ್ನಿ ಇದ್ರ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಸೊ ಇದು ಬಂದು ಜೈಸಲ್ಮೇರ್ ಫೋರ್ಟ್ನ ಎಂಟ್ರೆನ್ಸ್ ಪಾಯಿಂಟ್ ಇದು. ಈ ಜೈಸಲ್ಮೇರ್ ಫೋರ್ಟನ್ನು ಗೋಲ್ಡನ್ ಫೋರ್ಟ್ ಆಫ್ ಇಂಡಿಯಾ ಅಂತಾನೂ ಕರೀತಾರೆ ಮತ್ತು ಈ fort one of the top tourist attraction ಆಗಿದೆ ಜೈಸಲ್ಮೇರಲ್ಲಿ. ಈ ಫೋರ್ಟ್ ಎನಿ ಟೈಮ್ ಓಪನ್ ಇರುತ್ತೆ ಮತ್ತು ಈ ಫೋರ್ಟಲ್ಲಿ ಯಾವುದೇ ರೀತಿಯ ಎಂಟ್ರಿ ಫೀ ಇರೋದಿಲ್ಲ, ಫ್ರೀ ಆಫ್ ಕಾಸ್ಟ್ ಇರುತ್ತದೆ. ಫ್ರೆಂಡ್ಸ್, ಈ ಜೈಸಲ್ಮೇರಲ್ಲಿ one of the interesting observation ಏನಂದರೆ, ಇಲ್ಲಿ ಪ್ರತಿಯೊಂದು ಮನೆ, ಪ್ರತಿಯೊಂದು ಬಿಲ್ಡಿಂಗ್, ಪ್ರತಿಯೊಂದು ಅರಮನೆ ಎಲ್ಲ ಗೋಲ್ಡನ್ ಕಲರಲ್ಲೇ ಇರುತ್ತೆ. ಯಾಕಂದರೆ ಇಲ್ಲಿ ಸಿಗುತ್ತೆ ಈ ಥರ ಗೋಲ್ಡನ್ ಸ್ಯಾಂಡ್ಸ್ಟೋನ್ ಕಲರ್ ಕಲ್ಲುಗಳು ಸಿಗುತ್ತದೆ. ಈ ಜೈಸಲ್ಮೇರ್ ಫೋರ್ಟ್ ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ ಬರುತ್ತದೆ. ಇದರ ನಿರ್ಮಾಣ ಮಹಾರಾಜ ರಾವಲ್ ಜೈಸಲ್ ಸಿಂಗ್ ಅವರು ಮಾಡಿದ್ದಾರೆ.
ಫ್ರೆಂಡ್ಸ್, ಇದು ಬ್ಯಾಟ್ಸ್, ಇದು ಬಾವಲಿಗಳು ಆಚೆ ಕಡೆ ಬರ್ತಾ ಇರೋದು. ದೇವಸ್ಥಾನನೂ ಇದೆ.
ಈ ಫೋರ್ಟ್ ಪ್ರಪಂಚದ ಏಕಮಾತ್ರ ಲಿವಿಂಗ್ ಫೋರ್ಟ್ ಆಗಿದೆ. ಈ ಫೋರ್ಟಲ್ಲಿ ಇನ್ನೂ ಜನ ತಮ್ಮ ಜೀವನವನ್ನು ಮಾಡ್ತಾ ಇದ್ದಾರೆ. ಈ ಫೋರ್ಟ್ ಒಳಗಡೆ cafes, hotels, shops, home stays ಇದ್ದಾವೆ. ಇಲ್ಲಿ ಮೋಸ್ಟ್ ಆಫ್ ಫಾರಿನರ್ಸ್ ಬಂದ್ಬಿಟ್ಟು ವಿಸಿಟ್ ಮಾಡ್ತಾರೆ.
ಹ್ಯಾಂಡಿಕ್ರಾಫ್ಟ್ ಅಂಗಡಿಗಳು. ಸೊ ಇಲ್ಲಿ ಈ ಥರ ಅಂಗಡಿಗಳು, ಬಟ್ಟೆಗಳು ಎಲ್ಲ ಇದೆ. ಅಲ್ಲಿ ಸಂದಿಗಳಲ್ಲಿ ದೇವಸ್ಥಾನಗಳು, ಮನೆಗಳು, ಅಂಗಡಿಗಳಿದ್ದಾವೆ. ಇಲ್ಲೊಂದು ದೇವಸ್ಥಾನ ಇದೆ, ಫೇಮಸ್ ದೇವಸ್ಥಾನ. ಇಲ್ಲಿ ಸನ್ ಟೆಂಪಲ್ ಅಂತೆ, ಲಕ್ಷ್ಮೀನಾಥ್ ಟೆಂಪಲ್. ಕಡೆ ನೋಡ್ಬೋದು ಅಂಗಡಿಗಳಿದ್ದಾವೆ. ಹಾಸ್ಟೆಲ್ ಬಂದಿದ್ದೀನಿ ನಾನು, ನೈಟ್ ಸ್ಟೇ ಎಲ್ಲ ಇಲ್ಲೇ. ಸೊ ಅದು ನಿಮಗೆ ಟೂರ್ ಕೊಟ್ಬಿಡ್ತೀನಿ ಹಾಸ್ಟೆಲು.
ಫ್ರೆಂಡ್ಸ್, ನಾನು ಸ್ಟೇ ಆಗಿರೋದು ಜೈಸಲ್ಮೇರ್ ಫೋರ್ಟಲ್ಲಿರುವ ಹಾಸ್ಟೆಲಲ್ಲಿ. ಸೊ ಇದು ಬಂದು ನಮ್ಮ ಹಾಸ್ಟೆಲ್ ಮೇಲ್ಗಡೆಯಿಂದ ಜೈಸಲ್ಮೇರಿನ night view guys, one of the beautiful view guys. ಇಲ್ಲಿಂದ ಜಸ್ಟ್ 150 ಕಿಲೋಮೀಟರ್ಸಲ್ಲಿ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಇದೆ. ಕಂಪ್ಲೀಟಾಗಿ ನೈಟ್ ಅಂತೂ ಕಂಪ್ಲೀಟಾಗಿ ಪೀಸ್ಫುಲ್ ಆಗಿರುತ್ತೆ, ಅಷ್ಟು ಸೌಂಡ್ ಇರಲ್ಲ. ಆದರೆ ಮಾರ್ನಿಂಗ್ ಟೈಮ್ಸ್ ಅಂತೂ ಕಂಪ್ಲೀಟಾಗಿ ಸೌಂಡ್ ಇರುತ್ತೆ.
When they were flying the planes, right, they don't show lights on the planes. And even while dropping the bomb, they don't rely on the radar.
Friends, ಇಲ್ಲಿಗೆ ಜೈಸಲ್ಮೇರಲ್ಲಿ ನಮ್ಮ ಡೇ 1 ಮುಗಿಯುತ್ತೆ. ಇದರ ಪಾರ್ಟ್ 2 ವಿಡಿಯೋ ಕೂಡ ಬರುತ್ತದೆ. ಸೊ ನಾಳೆ ಬಂದು ಜೈಸಲ್ಮೇರಿನ ಲೋಕಲ್ ಪ್ಲೇಸಸನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡೋಣ
ಮತ್ತು ಹಾಸ್ಟೆಲ್ ಟೂರ್ ಎಲ್ಲ ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.